ಒಂದು ಹೂವಿನ ತೋಟದ ಮಾದರಿಯಲ್ಲಿ ಇರ್ತಕ್ಕಂಥವರು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಒಂದು ಸೆಕ್ಯುಲರ್ ಇಂಡಿಯಾ ಅಂತ ಹೇಳ್ತಾರೆ. ಅದನ್ನೆಲ್ಲ ಹಿಡಿದಿಕ್ಕಿರ್ತಕ್ಕಂಥದ್ದು, ಅದೆಲ್ಲ ನಮಗೆ ಸ್ವತಂತ್ರವನ್ನು ಗಳಿಸಿಕೊಟ್ಟಂತ ಮಹಾತ್ಮ ಗಾಂಧಿಯವರ ನೇತೃತ್ವವನ್ನು ನಾವು ಮತ್ತೊಮ್ಮೆ ಸ್ಮರಿಸ್ಕೊತ, ಮಹಾತ್ಮ ಗಾಂಧಿಯವರ ಜೊತೆಗೆ ಅಸಂಖ್ಯಾತ ಹೋರಾಟಗಾರರು ಪ್ರಾಣವನ್ನ ತ್ಯಾಗ ಮಾಡಿ ಅದೇ ರೀತಿಯಾಗಿ ಹೋರಾಟವನ್ನು ಮಾಡಿದಂಥದ್ದು. ಆ ಮಹಾತ್ಮ ಗಾಂಧಿಯವರ ಹೋರಾಟವನ್ನು ಇಂದಿಗೂ ಕೂಡ ನೆನೆಸ್ಕೊಂಡು ನಂತರದ ದಿನಗಳಲ್ಲಿ ಒಂದು ಭದ್ರ ಬುನಾದಿಯನ್ನ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಭದ್ರ ಬುನಾದಿಯನ್ನ ಹಾಕೊಟ್ಟಂತ ಅಂಬೇಡ್ಕರ್ ಅವರನ್ನ ನೆನೆಸ್ಕೊತಾ, ಈ ಜಾತ್ಯತೀತ ಭಾರತ ಗಟ್ಟಿಯಾದಂತ ಪ್ರಜಾಪ್ರಭುತ್ವದ ಬೇರುಗಳು ಗಟ್ಟಿಯಾಗಲಿಕ್ಕೆ ಕಾರಣಕರ್ತರಾದಂತ ಜವಾಹರ್ಲಾಲ್ ನೆಹರೂರವರು, ಲಾಲ್ ಬಹದ್ದೂರ್ ಶಾಸ್ತ್ರಿರವರು, ಇಡೀ ಪ್ರಪಂಚಕ್ಕೆ ಭಾರತದ ಶಕ್ತಿ ಏನು ಅಂತ ನಮ್ಮ ವಿರೋಧಿ ದೇಶಗಳು, ನೆರೆಯ ದೇಶಗಳು ನಮ್ಮ ದೇಶದ ಮೇಲೆ ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ, ನಮ್ಮ ಮೇಲೆ ಯುದ್ಧ ಮಾಡಲಿಕ್ಕೆ ಪ್ರತೀಕಾರದ ಮನೋಭಾವದಿಂದ ಬಂದಂತ ಸಂದರ್ಭದಲ್ಲಿ ಅಮೆರಿಕಾದಂತ ಇಡೀ ಜಗತ್ತಿಗೆ ಅಣ್ಣನಂತಿರ್ತಕ್ಕಂಥ ರಾಷ್ಟ್ರ ಕೊಟ್ಟಂತ ಎಚ್ಚರಿಕೆಯನ್ನ ತಿರಸ್ಕರಿಸಿ ಅಮೆರಿಕಾದಂತ ದೇಶವನ್ನ ಎದುರಾಕೊಂಡು ಅಂದಿನ ಅಮೆರಿಕದ ಅಧ್ಯಕ್ಷರು ಏಳು ಆ, ನೌಕೆಗಳನ್ನ ಕಳಿಸ್ಕೊಟ್ರು ಭಾರತದ ಮೇಲೆ. ನೀವೇನಾದ್ರೂ ಪಾಕಿಸ್ತಾನದವರ ತಂಟೆಗೆ ಹೋದ್ರೆ ನಾವು ಭಾರತದ ಮೇಲೆ ದಾಳಿ ಮಾಡಬೇಕಾಗ್ತದೆ, ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿ ಅಂದಿನ ಅಮೆರಿಕದ ಅಧ್ಯಕ್ಷರು ಕೊಟ್ಟ ಎಚ್ಚರಿಕೆಯನ್ನ ತಿರಸ್ಕಾರ ಮಾಡಿ ಪಾಕಿಸ್ತಾನವನ್ನ ಎರಡು ದೇಶಗಳನ್ನಾಗಿ ಮಾಡಿ, ಇವತ್ತಿನ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನ ಅಂತಕ್ಕಂಥ ಎರಡು ದೇಶಗಳನ್ನ ಮಾಡಿ ತೊಂಬತ್ತು ಸಾವಿರ ಜನ ಸೈನಿಕರನ್ನ ಶರಣಾಗತಿ ಮಾಡಿಕೊಂಡಂತ ಧೀರ ಮಹಿಳೆ ಇಂದಿರಾ ಗಾಂಧಿ ಅವರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊತಾ ಇದ್ದೀನಿ. ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ರಾಜ್ಯದಲ್ಲೇ ಯಾವುದೇ ತಾಲೂಕು ಮಟ್ಟ, ತಾಲೂಕು ಮಟ್ಟ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಅಂತ ಒಂದು ಸುಸಜ್ಜಿತವಾದಂತ ನ್ಯಾಯಾಲಯ, ಒಂಬತ್ತು ಕೋರ್ಟ್ನ ಆವರಣಗಳನ್ನು ಹೊಂದಿರತಕ್ಕಂತ ಅಂತ ಒಂದು ಸುಸಜ್ಜಿತ ಅತ್ಯಾಧುನಿಕ ಕೋರ್ಟ್ನ ಕಟ್ಟಡ ಎಲ್ಲೂ ಇಲ್ಲ. ಅದು ನಮ್ಮ ಹೆಮ್ಮೆ ಕನಕಪುರದಲ್ಲಿದೆ. ಅದಕ್ಕೆ ಮೂಲಭೂತ ಕಾರಣಕರ್ತರು ನಮ್ಮ ನಾಯಕರು. ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನ ಕರೆಸಿ ನಿನ್ನೆ ಯಶಸ್ವಿಯಾಗಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನೀವೆಲ್ಲ ನೋಡ್ತಾ ಇದ್ದೀರಿ, ಕನಕಪುರದಲ್ಲಿ, ಬೆಂಗಳೂರಿನಲ್ಲಿ ಮಾತ್ರ ನಾವು M G road, Kempegowda road ಎಲ್ಲ ನೋಡಿದ್ರೆ ವೈಟ್ ಟ್ಯಾಪನಿಂಗ್ ರಸ್ತೆ ನೋಡ್ಲಿಕ್ಕೆ ಸಾಧ್ಯ. ವೈಟ್ ಟ್ಯಾಪನಿಂಗ್ ಅಂದ್ರೆ ಅತ್ಯಾಧುನಿಕವಾದಂತ ಎಷ್ಟೇ ವರ್ಷಗಳಾದ್ರೂ ಗಟ್ಟಿಮುಟ್ಟಾಗಿ ಕಾಂಕ್ರೀಟ್ ಇಂದ ನಿರ್ಮಾಣ ಆದಂತ ರಸ್ತೆ. ಆ ರಸ್ತೆ ಅಗಲೀಕರಣ ಮಾಡಿದ್ದು ಡಿ ಕೆ ಶಿವಕುಮಾರ್. ಆ ರಸ್ತೆಯನ್ನ ಉನ್ನತ ದರ್ಜೆಗೆ ಏರಿಸಂತವ್ರು ನಮ್ಮ ನಾಯಕರೇ. ಮತ್ತೆ ವೈಟ್ ಟ್ಯಾಪನಿಂಗ್ ಬೆಂಗಳೂರು ಅಷ್ಟೇ ಅಲ್ಲ, ಕನಕಪುರ.
ನಾವು ಮಾಡಬೇಕು ಈ ಸಂದರ್ಭದಲ್ಲಿ ಅಧಿಕಾರ ಇದ್ದಾಗ ಅಂತ ಹೇಳಿ ಅತ್ಯುತ್ತಮವಾದಂತಹ ಒಂದು ರಸ್ತೆ ಎಂ ಜಿ ರಸ್ತೆ ನಡೀತಾ ಇದೆ.
ಎಲ್ಲ ಖ್ಯಾತನಾಮರಿಗೂ ಹಾಗೂ ಖ್ಯಾತಿ ಪಡೆಯದ ಅಸಂಖ್ಯಾತ ಸ್ವಾತಂತ್ರ್ಯ ಯೋಧ ಯೋಧೆಯರಿಗೂ ನನ್ನ ಅನಂತ ನಮಸ್ಕಾರ. ಈ ಎಲ್ಲ ಮಹಾನುಭಾವರು ದಯಪಾಲಿಸಿದ ಸ್ವಾತಂತ್ರ್ಯಕ್ಕೆ ಚ್ಯುತಿ ಎಂದಿಗೂ ಬರದಂತೆ ಅವರು ಕಂಡ ಕನಸುಗಳನ್ನು ಸಾಕಾರಗೊಳಿಸಲು ನಾವು ಇಂದು ದೃಢ ಸಂಕಲ್ಪಗೈಯಬೇಕಾಗಿದೆ. ಈ ದಿಶೆಯಲ್ಲಿ ನಾವು ಕೇವಲ ನಮ್ಮ ಹಕ್ಕುಗಳ ಬಗ್ಗೆ ಆಸ್ಥೆ ವಹಿಸದೆ ನಮ್ಮ ಕರ್ತವ್ಯಗಳ ಬಗ್ಗೆ ಹೆಚ್ಚಿನ ಅರಿವು, ಒಲವು ಮತ್ತು ಒತ್ತನ್ನು ನೀಡಿ ನಮ್ಮ ಪಾಲಿನ ಕರ್ತವ್ಯಗಳನ್ನು ಅತ್ಯಂತ ಶ್ರದ್ಧೆ, ನಿಷ್ಠೆ ಹಾಗೂ ಅಂತಃಕರಣದಿಂದ ಪಾಲಿಸಿ ಭಾರತ ಮಾತೆಗೆ ಗೌರವ ಭಕ್ತಿಗಳನ್ನು ತೋರಬೇಕಾಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿವರೆಗೆ ದೇಶವು ವಿಶ್ವದಲ್ಲೇ ಓರ್ವ ಬಲಿಷ್ಠ ಪ್ರಜಾಪ್ರಭುತ್ವವಾಗಿ ಹಸಿರು ಕ್ರಾಂತಿ, ಶ್ವೇತ ಕ್ರಾಂತಿಗಳ ಮೂಲಕ ದೇಶದಲ್ಲಿ ಆಹಾರ ಭದ್ರತೆ ಹಾಗೂ ಯಥೇಚ್ಛ ಕ್ಷೀರೋತ್ಪಾದನೆಗಳನ್ನು ಸೃಷ್ಟಿಸಿಕೊಂಡಿದೆ. ಆರೋಗ್ಯ ಆಗಿರ್ಬೋದು, ಬಾಹ್ಯಾಕಾಶ, ಮಾಹಿತಿ ತಂತ್ರಜ್ಞಾನ, ಕೃಷಿ, ಸ್ಟಾರ್ಟಪ್, ಡಿಜಿಟಲೀಕರಣ.
ಸ್ವಾತಂತ್ರ್ಯ ದಿನವನ್ನು ಸ್ವಾತಂತ್ರ್ಯವನ್ನು ಅನುಭವಿಸುತ್ತಿದ್ದೇವೆ. ಮತ್ತು ನಮ್ಮ ನಾಯಕ ನಾಯಕರಾದಂತಹ ಕರ್ನಾಟಕ ರಾಜ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಅವರ ಅವರು ತಂದಿರುವಂತಹ ಸುಮಾರು ಯೋಜನೆಗಳನ್ನು ಕನಕಪುರ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಅನುದಾನಗಳನ್ನು ವೆಚ್ಚದಲ್ಲಿ ಮಂಜೂರು ಮಾಡಿ ನಮ್ಮ ಕನಕಪುರ ಕನಕಪುರದ ತಾಲೂಕಿನ ಸರ್ವಾಂಗ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ.